ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಏಳುನೂರ ಎಂಬತ್ತಾರನೆಯ ಶ್ರೀನಾಮ ಮಂತ್ರಿಣೀನ್ಯಸ್ತರಾಜ್ಯಧೂಹು ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಏಳುನೂರ ಎಂಬತ್ತೇಳನೆಯ ಶ್ರೀನಾಮ ತ್ರಿಪುರೇಶೀ. ಶ್ರೀಮಾತೆಯು ತ್ರಿಪುರದ ಈಶ್ವರಿಯಾಗಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಶ್ರೀಚಕ್ರದಲ್ಲಿನ ನವ ಆವರಣದಲ್ಲಿ ಎರಡನೆಯ ಆವರಣವೇ ಸರ್ವಾಶಾಪೂರಿತ ಚಕ್ರ ಅಂತ. ಆ ಚಕ್ರದ ಈಶ್ವರಿಯನ್ನ ತ್ರಿಪುರೇಶಿ ಅಂತ ಹೇಳಿ ಕರೆದಿದ್ದಾರೆ. ಶ್ರೀಮಾತೆ ಇಂತಹ ಚಕ್ರಾಧಿದೇವತೆಗಳಿಗೆ ಅಭಿನ್ನಳಾಗಿದ್ದಾಳಾದ್ದರಿಂದ ಆಕೆಯನ್ನೂ ಸಹ ತ್ರಿಪುರೇಶಿ ಅಂತ ಹೇಳಿ ಕರೆದಿದ್ದಾರೆ ಅಂತ. ಇನ್ನು ಶ್ರೀಚಕ್ರದಲ್ಲಿ ಮೂರು ಗುಂಪುಗಳಿದ್ದಾವೆ, ಅಗ್ನಿಮಂಡಲ, ಸೂರ್ಯಮಂಡಲ ಹಾಗೂ ಚಂದ್ರಮಂಡಲ ಅಂತ. ಇದು ಕ್ರಮವಾಗಿ ಹೊರಗಿನ ಮೂರು, ಮಧ್ಯದ ಮೂರು, ಒಳಗಿನ ಮೂರು ಆವರಣಗಳು ಅಂತ. ಇದು ಮೂರು ಗುಂಪುಗಳಾಗಿದೆ ಅಂತ. ಈ ಒಳಗಿನ ಚಂದ್ರಮಂಡಲದ ಆವರಣದಲ್ಲಿ ಬಿಂದುವಿನ ನಂತರ ತ್ರಿಕೋಣವಿದೆ, ಅದೇ ಸರ್ವಸಿದ್ಧಿಪ್ರದ ಚಕ್ರ ಅಂತ. ಇಲ್ಲಿನ ಮೂರು ಬಿಂದುಗಳು ಸೇರಿ ತ್ರಿಕೋಣವಾಯಿತು. ಹಾಗಾಗಿ ಈ ತ್ರಿಕೋಣವನ್ನು ತ್ರಿಪುರ ಅಂತ ಹೇಳಿ ಕರೆದರು. ಇಂತಹ ತ್ರಿಪುರದ ಮಧ್ಯೆ ಬಿಂದುಮಂಡಲದಲ್ಲಿ ಈಶ್ವರಿಯಾಗಿ ಇವಳು ಸ್ಥಿತಳಾಗಿದ್ದಾಳೆ. ಆದ್ದರಿಂದ ಅಮ್ಮನನ್ನ ತ್ರಿಪುರೇಶಿ ಅಂತ ಹೇಳಿ ಕರೆದರು. ಮತ್ತೊಂದು ಅರ್ಥದಲ್ಲಿ ತ್ರೀಣಿ ಪುರಾಣಿ ಯಸ್ಯ ಸಹ ತ್ರಿಪುರಃ, ಯಾರು ಮೂರು ಪುರಗಳನ್ನ ಹೊಂದಿದ್ದಾನೋ ಅವನು ತ್ರಿಪುರ ಅಂತ. ಹಾಗಾದರೆ ಆ ತ್ರಿಪುರ ಅನ್ನುವವನು ಯಾರು ಅಂತಂದರೆ ತ್ರಿಪುರ ಪರಮಶಿವ, ಪರಮೇಶ್ವರನನ್ನೇ ತ್ರಿಪುರ ಅಂತ ಹೇಳಿ ಕರೆದಿದ್ದಾರೆ. ಅಂತಹ ತ್ರಿಪುರನ ಪತ್ನಿ ಶ್ರೀಮಾತೆಯಾದ್ದರಿಂದ ಆಕೆಯನ್ನ ತ್ರಿಪುರೇಶಿ ಅನ್ನುವ ಹೆಸರಿನಿಂದ ಕರೆದರು ಅಂತ. ಮತ್ತೊಂದು ಅರ್ಥದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಮೂರು ಶರೀರಗಳಿದ್ದಾವೆ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ ಅಂತ. ಈ ಮೂರೂ ಶರೀರವನ್ನ ತ್ರಿಪುರ ಅಂತ ಹೇಳಿ ಕರೆದಿದ್ದು ಇದು ವಾಸ್ತವವಾಗಿ ಜಡವಾಗಿರುವಂಥದ್ದು. ಈ ಜಡವಾದ ಮೂರು ತ್ರಿಪುರಗಳಿಗೆ ಚೈತನ್ಯ ಸ್ವರೂಪಳಾದ ಜಗನ್ಮಾತೆ ಪ್ರವೇಶ ಮಾಡ್ತಾ ಇದ್ದ ಹಾಗೆ ತ್ರಿಪುರಗಳು ಚಟುವಟಿಕೆಯಿಂದ ಕೂಡಿರುತ್ತೆ ಅಂತ. ಹೀಗಾಗಿ ಈ ತ್ರಿಪುರಗಳಿಗೆ ಈಶ್ವರಿ ಚೈತನ್ಯ ಸ್ವರೂಪಳಾದ ಶ್ರೀಮಾತೆಯೇ ಆದ್ದರಿಂದ ಆಕೆಯನ್ನು ತ್ರಿಪುರೇಶಿ ಅಂತ ಹೇಳಿ ಕರೆದರು ಅಂತ ಹೇಳಿದ್ದಾರೆ. ಏಳುನೂರ ಎಂಬತ್ತೆಂಟನೆಯ ಲಲಿತೆಯ ಶ್ರೀನಾಮ ಜಯತ್ಸೇನಾ.
ಶ್ರೀಮಾತೆಯಲ್ಲಿ ಸದಾಕಾಲವು ಜಯವನ್ನೇ ಸಾಧನೆ ಮಾಡುವಂತಹ ಸೇನೆಯನ್ನು ಅವಳು ಹೊಂದಿದ್ದಾಳೆ. ಹಾಗಾಗಿ ಅಮ್ಮನನ್ನ ಜಯತ್ಸೇನಾ ಅಂತ ಕರೆದರು. ಜಯಂತಿ ಭಂಡಾಸುರಾದಿ ಜಯನೀ ಸೇನಾ ಶಕ್ತಿ ಸಮೂಹ ಯಸ್ಯಾಹಸ. ಜಗನ್ಮಾತೆ ಭಂಡಾಸುರನೇ ಮೊದಲಾದ ಮಹಾದುಷ್ಟರ ಪರಿವಾರವನ್ನ ಸಂಹಾರ ಮಾಡಲಿಕ್ಕೆ ಅಂತಲೇ ಬಂದಿದ್ದಾಳೆ. ಹಾಗೆ ಬರುವಾಗ ಅವಳಲ್ಲಿ ಅವಳಿಂದ ಆವಿರ್ಭವಿಸಿದಂಥ ಅನೇಕ ಲೆಕ್ಕವಿಲ್ಲದಷ್ಟು ಶಕ್ತಿ ದೇವತೆಗಳು ಅವಳಿಗೆ ಜಯವನ್ನೇ ತರುವಂತಹ ಸೇನೆಯನ್ನು ಅವಳು ಹೊಂದಿದ್ದಾಳೆ. ಹಾಗಾಗಿ ಜಯತ್ಸೇನಾ ಅಂತ ಕರೆದರು ಅಂತ. ಹಾಗೆ ಜಗನ್ಮಾತೆ ಅವತರಿಸಿ ಬಂದಾಗ ಅವಳಿಂದ ಲೆಕ್ಕವಿಲ್ಲದಷ್ಟು ದೇವಿಯರು ಬಂದರು. ಶ್ಯಾಮಲಾ, ವಾರಾಹಿ, ಬಾಲಾ ತ್ರಿಪುರ ಸುಂದರಿ, ಸಂಪತ್ಕರಿ, ಅಶ್ವಾರೂಢ, ತಿಥಿನಿತ್ಯ ದೇವಿಯರು, ಹೀಗೆ ಲೆಕ್ಕವಿಲ್ಲದಷ್ಟು ಮಹಾಮಹಾಶಕ್ತಿ ಸಮೂಹವೆಲ್ಲ ಅಮ್ಮನ ಪರಿವಾರ ದೇವಿಯರಾದರು. ಮತ್ತು ಇವರೆಲ್ಲರೂ ಸಹ ಮಂತ್ರಾಧಿದೇವಿಯರೇ ಆಗಿದ್ದಾರೆ. ಜಗನ್ಮಾತೆ ಹೇಗೆ ಯುದ್ಧಭೂಮಿಯಲ್ಲಿ ಶತ್ರುವಾದ ಅಜ್ಞಾನದ ಪ್ರತೀಕವಾದ ಭಂಡಾಸುರನನ್ನು ವಧೆ ಮಾಡಿದಳೋ ಹಾಗೆ ಆ ತತ್ವವನ್ನು ನಾವು ನಮ್ಮಲ್ಲಿ ಅನ್ವಯಿಸಿಕೊಳ್ಳಬೇಕು ಅಂತ ಹೇಳ್ತಾರೆ ಶ್ರೀವಿದ್ಯಾ ಉಪಾಸಕರು. ಹೇಗೆ ಅಂತಂದರೆ, ನಮ್ಮಲ್ಲೂ ಸಹ ಅಜ್ಞಾನದ ರೂಪದಿಂದ ಭಂಡಾಸುರನಿರ್ತಾನೆ, ಅಹಂಕಾರ ಮಮಕಾರದ ರೂಪದಲ್ಲಿ ವಿಷಂಗ ವಿಶುಕ್ರರಿರ್ತಾರೆ. ಇನ್ನು ಅನೇಕ ದುಷ್ಟ ಗುಣಗಳು ಈ ರಾಕ್ಷಸನ ಪರಿವಾರದವರೇ ಆಗಿರ್ತಾರೆ ಅಂತ ಹೇಳಿದ್ದಾರೆ. ಅನೇಕ ಗುಣಸ್ವಭಾವದವರಾಗಿರ್ತಾರೆ. ನಾವು ಈ ಸಂಸಾರವೆಂಬ ಯುದ್ಧವನ್ನು ಗೆಲ್ಲಬೇಕಾದರೆ, ಈ ದುಷ್ಟ ಗುಣಗಳನ್ನು ಮೆಟ್ಟಿ ನಿಲ್ಲಬೇಕಾದರೆ ಜಗನ್ಮಾತೆಯ ಅನುಗ್ರಹವಾಗಬೇಕು. ಏಕೆಂದರೆ ಶ್ರೀವಿದ್ಯೆಯಲ್ಲಿ ಹೇಳಬಹುದಾದಂತಹ ಪರಿವಾರ ದೇವಿಯರೆಲ್ಲ ಈಗಾಗಲೇ ಹೇಳಿದಂತೆ ಮಂತ್ರಾಧಿದೇವಿಯರಾಗಿದ್ದಾರೆ. ಈ ಮಂತ್ರಾದಿ ದೇವಿಯರೇ ಅಮ್ಮನ ಸೇನೆಯಾಗಿದ್ದಾರೆ. ಈ ಸೇನೆಯರ ಕೆಲಸ ಏನಪ್ಪಾ ಅಂದರೆ ಎದುರಾದ ದುಷ್ಟರನ್ನ ಸಂಹಾರ ಮಾಡುವಂಥದ್ದು, ಸರ್ವನಾಶ ಮಾಡುವಂಥದ್ದು ಅಂತ. ಆದ್ದರಿಂದ ನಮ್ಮಲ್ಲಿರುವಂತಹ ದುಷ್ಟಗುಣಗಳು ನಾಶವಾಗಬೇಕು ಅಂತ ಆದರೆ ನಾವು ಶ್ರೀವಿದ್ಯಾ ಉಪಾಸಕರಾದ ಗುರುಗಳನ್ನು ಮೊರೆ ಹೋಗಬೇಕು, ಅವರಿಂದ ಮಂತ್ರದೀಕ್ಷೆಯನ್ನು ಪಡೆಯಬೇಕು. ಅವರು ಹೇಳಿದಂತಹ ರೀತಿಯಲ್ಲಿ ಕ್ರಮಬದ್ಧವಾಗಿ ಸಾಧನೆ ಮಾಡ್ತಾ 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 ಹೋದರೆ ಯಾವುದೋ ಒಂದು ಹಂತದಲ್ಲಿ ಉತ್ತಮ ಸಾಧನೆಯ ಫಲಿತವಾಗಿ ನಮ್ಮಲ್ಲಿರುವಂತಹ ಅಜ್ಞಾನವೆಂಬ ಭಂಡಾಸುರ, ಅಹಂಕಾರ ಮಮಕಾರಗಳೆಂಬ ವಿಷಂಗ ವಿಶುಕ್ರರಾದಿಯಾಗಿ ಸಮಸ್ತ ದುಷ್ಟಗುಣಗಳೆಂಬ ಮಹಾ ಅಸುರರನ್ನ ಅಮ್ಮನವರ ಮಂತ್ರಾನುಷ್ಠಾನದ ಪ್ರಭಾವದಿಂದಾಗಿ ನಮ್ಮಲ್ಲಿ ಘನಾತ್ಮಕವಾದ ತರಂಗಗಳು ಏರ್ಪಡುತ್ತೆ ಅಂತ. ಆ ತರಂಗಗಳು ಮಹಾಶಕ್ತಿಯಂತೆ ಪ್ರಸಾರವಾಗುತ್ತೆ. ಆ ಶಕ್ತಿಯುಕ್ತವಾದ ಅಮ್ಮನ ಆ ವಿಶೇಷವಾದ ತರಂಗಗಳು ದುಷ್ಟಗುಣಗಳನ್ನು ಸಾಯಿಸುತ್ತೆ, ಮರ್ದನ ಮಾಡುತ್ತೆ, ಸರ್ವನಾಶ ಮಾಡುತ್ತೆ. ಅಂದರೆ ಅರ್ಥ, ಆ ಜಗನ್ಮಾತೆಯ ಮಂತ್ರಗಳೇ ಅವಳ ಪರಿವಾರ ದೇವತೆಯರೇ ಮಂತ್ರಗಳು. ಅದನ್ನು ನಾವು ಸದಾಕಾಲ ಅನುಷ್ಠಾನ ಮಾಡುವುದರಿಂದ ಅದು ನಮ್ಮಲ್ಲಿ ವಿಶೇಷವಾದ ಶಕ್ತಿಯಾಗಿ ಪರಿವರ್ತನೆಯಾಗಿ ನಮ್ಮಲ್ಲಿರುವ ದುಷ್ಟ ಗುಣಗಳನ್ನು ಸಂಹಾರ ಮಾಡಿ ಜಯವನ್ನ ಸಾಧನೆ ಮಾಡಿಕೊಡುತ್ತೆ. ಹಾಗಾಗಿ ಜಗನ್ಮಾತೆಯನ್ನ ಜಯತ್ಸೇನಾ ಅಂತ ಹೇಳಿ ಕರೆದರು ಅಂತ. ಏಳುನೂರ ಎಂಬತ್ತೊಂಬತ್ತನೆಯ ಲಲಿತೆಯ ಶ್ರೀನಾಮ ನಿಸ್ತ್ರೈಗುಣ್ಯ. ಶ್ರೀಮಾತೆಯು ಮೂರೂ ಗುಣಗಳಾದಂತಹ ಸತ್ವ, ರಜ, ತಮ ಎಂಬ ಗುಣಗಳು ಇಲ್ಲದವಳು ಅಂತ, ಅಥವಾ ಮೂರೂ ಗುಣಕ್ಕೆ ಅತೀತಳಾದವಳು. ಹಾಗಾಗಿ ಅಮ್ಮನನ್ನ ನಿಸ್ತ್ರೈಗುಣ್ಯ ಅಂತ ಹೇಳಿ ಕರೆದರು ಅಂತ. ನೋಡಿ, ಇಡೀ ಸೃಷ್ಟಿಯೇ ಮೂರು ಗುಣಗಳಿಂದ ಕೂಡಿರುವಂಥದ್ದು ಅಂತ. ಹಾಗಾಗಿ ಈ ಸೃಷ್ಟಿಯನ್ನ ಮಾಡಿದಂತಹ ಜಗದಂಬೆಗೆ ಗುಣಗಳಿಲ್ಲವೇ? ಖಂಡಿತ ಇಲ್ಲ. ಗುಣಗಳ ಅಂಟುವಿಕೆ ಜಗನ್ಮಾತೆಗೆ ಇಲ್ಲ ಅಂತ. ಹೇಗೆ ಅಂದರೆ, ಆಕಾಶದಲ್ಲಿ ಸೂರ್ಯನಿದ್ದಾನೆ, ಅವನ ಕಾಂತಿ ನದಿಯ ನೀರಿನ ಮೇಲೆ ಪ್ರತಿಫಲನವಾಗುತ್ತೆ. ಒಂದು ವೇಳೆ ಆ ನೀರು ಕಲುಷಿತವಾದ ನೀರಾಗಿದ್ದರೆ ನೀರಿನ ದೋಷ ಆ ಬಿಂಬಕ್ಕಾಗಲಿ ಗಗನದಲ್ಲಿರುವ ಸೂರ್ಯನಿಗಾಗಲಿ ಆ ದೋಷ ಅಂಟುವುದಿಲ್ಲ. ಇನ್ನು ಗಂಗೆಯ ಮೇಲೂ ಸಹ ಸೂರ್ಯನ ಪ್ರತಿಬಿಂಬ ಬೀಳುತ್ತೆ. ಗಂಗೆ ಅಂದರೆ ಪರಮ ಪಾವನಳು ಅಂತ. ಹಾಗೆ ಗಂಗೆ ಅಂತ ಹೇಳಿ ಅಲ್ಲಿ ವಿಶೇಷವಾದಂತಹ ಚಿಂತನೆಯೋ ಅಥವಾ ಕಲುಷಿತವಾದಂತಹ ನೀರು ಅಂತ ಅದರ ದೋಷವೋ ಸೂರ್ಯನಿಗೆ ಹೇಗೆ ಅಂಟುವುದಿಲ್ಲವೋ ಹಾಗೆ ಜಗನ್ಮಾತೆ ಮೂರು ಗುಣಗಳಿಂದ ಈ ಸೃಷ್ಟಿಯನ್ನ ಮಾಡಿದ್ದರೂ ಸಹ ಆ ಮೂರು ಗುಣಗಳು ಮಾತ್ರ ಜಗನ್ಮಾತೆಗೆ ಅಂಟುವಿಕೆ ಇಲ್ಲ ಅಂತ. ಹೇಗೆ ಒಂದು ಸ್ಫಟಿಕದ ಪಕ್ಕ ಕೆಂಪನೆಯ ಹೂವಿಟ್ಟರೆ ಸ್ಫಟಿಕ ಕೆಂಪಾಗಿ ಕಾಣುತ್ತೆ, ನೀಲವರ್ಣದ ಹೂವಿಟ್ಟರೆ ಸ್ಫಟಿಕ ನೀಲವಾಗಿ ಕಾಣುತ್ತೆ. ಇದರ ಅರ್ಥ ಏನಪ್ಪಾ ಅಂದರೆ ಸ್ಫಟಿಕಕ್ಕೆ ಯಾವುದೇ ಅಂಟು ಇಲ್ಲ, ಅದು ಪರಿಶುದ್ಧವೇ ಆಗಿರುತ್ತೆ. ಯಾವ ಬಣ್ಣದ ಸಂಪರ್ಕ ಸ್ಫಟಿಕಕ್ಕೆ ಬರುತ್ತೋ ಆ ಸ್ಫಟಿಕ ಆ ಬಣ್ಣದಂತೆ ಕಾಣುತ್ತೆ ಅಷ್ಟೇ. ಹಾಗಾಗಿ ಮೂಲತಃ ಶ್ರೀಮಾತೆಯು ಸ್ಫಟಿಕದಂತೆ ಪರಿಶುದ್ಧಳು, ಮೂರು ಗುಣಕ್ಕೆ ಅತೀತಳು ಅಂತ. ಆದರೆ ಸೃಷ್ಟಿಕ್ರಿಯೆಯನ್ನು ಗಮನಿಸಿದರೆ, ಅವಳ ಲೀಲಾ ಮಹಿಮೆಯನ್ನು ಕಂಡರೆ, ಕಥಾರೂಪವಾಗಿ ಕೇಳುವಾಗ ನಮಗೆ ಅವಳು ಗುಣಯುಕ್ತಳಾಗಿ ಕಾಣ್ತಾಳೆ ಬಿಟ್ಟರೆ ಅವಳು ವಾಸ್ತವವಾಗಿ ಗುಣಾತೀತಳು ಅನ್ನುವುದನ್ನೇ ತಿಳಿಯಬೇಕು ಅಂತ. ಇನ್ನ ನಮ್ಮಲ್ಲೂ ಸಹ ಮೂರು ಗುಣಗಳು ಇದ್ದೇ ಇದೆ. ಈ ಮೂರೂ ಗುಣಗಳಿಗೂ ಆಧಾರವಾಗಿರುವಂಥದ್ದೇ ಚೈತನ್ಯ ಅಂತ. ಆದರೆ ಆ ಚೈತನ್ಯಕ್ಕೆ ಈ ಮೂರು ಗುಣಗಳ ದೋಷ ಇರುವುದಿಲ್ಲ. ಮತ್ತು ಚೈತನ್ಯ ಇಲ್ಲ ಅಂದರೆ ಗುಣಗಳು ಪ್ರಕಟ ಆಗೋದಿಲ್ಲ. ಹಾಗೆ ಪ್ರಕಟವಾಗುವ ಗುಣದೋಷಗಳು ಚೈತನ್ಯ ರೂಪಳಾದ ಅಮ್ಮನಿಗೆ ಅಂಟುವುದಿಲ್ಲ. ಹಾಗಾಗಿ ಮೂಲತಃ ಚೈತನ್ಯ ರೂಪಳಾದ ಅಮ್ಮ ಯಾವುದೇ ಗುಣದ ವಿಕಾರವಿಲ್ಲದವಳಾದ್ದರಿಂದ ಆಕೆಯನ್ನ ನಿಸ್ತ್ರೈಗುಣ್ಯ ಅಂತ ಹೇಳಿ ಕರೆದಿದ್ದಾರೆ. ಏಳುನೂರ ತೊಂಬತ್ತನೆಯ ಲಲಿತೆಯ ಶ್ರೀನಾಮ ಪರಾಪರಾ.
ಶ್ರೀಮಾತೆಯು ಪರಾಪರ ಸ್ವರೂಪಳು ಅಂತ ಬಹಳ ವಿಶೇಷವಾದ ವೇದಾಂತದ ಹಿನ್ನೆಲೆಯಲ್ಲಿ ಬಂದ ಶ್ರೀನಾಮವಾಗಿದೆ. ಎಚ್ಚರಿಕೆಯಿಂದ ಗಮನಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಇಲ್ಲಿ ಪರ ಅಂತಂದ್ರೆ ಉತ್ಕೃಷ್ಟಳು ಅಂತರ್ಥ, ಅಪರ ಅಂತಂದ್ರೆ ನಿಕೃಷ್ಟಳು ಅಂತ ಅರ್ಥ. ಇದು ಹೇಗೆ ಸಾಧ್ಯ ಆಗತ್ತೆ? ಅಮ್ಮನನ್ನ ಉತ್ಕೃಷ್ಟಳು ಅಂತ ಹೇಳಿದ್ರಿ, ಹೌದು, ಆಕೆ ಬಹಳ ಎತ್ತರದಲ್ಲಿದ್ದಾಳೆ, ಎಲ್ಲರಿಗೂ ಉತ್ತಮಳವಳು, ಒಪ್ಪಬಹುದು. ನಿಕೃಷ್ಟಳು ಅಂತ ಹೇಳಿಬಿಟ್ರಲ್ಲ ಅನ್ನುವುದೇ ಪ್ರಶ್ನೆ. ನೋಡಿ, ವಸ್ತು ಒಂದೇ ಇದ್ದಾಗ ಅದೇ ಉತ್ಕೃಷ್ಟವೂ ಆಗತ್ತೆ, ಅದೇ ನಿಕೃಷ್ಟವೂ ಆಗತ್ತೆ. ರುದ್ರಾನುವಾಕದಲ್ಲಿ ನಮೋ ಜ್ಯೇಷ್ಠಾಯ ಚ ಕನಿಷ್ಠಾಯ ಚ ಅಂತಿದೆ. ಅಂದ್ರೆ ಶಿವನೇ ಜ್ಯೇಷ್ಠನೂ ಶ್ರೇಷ್ಠನಾಗಿದ್ದಾನೆ, ಅವನೇ ಕನಿಷ್ಠನಾಗಿದ್ದಾನೆ. ಯಾಕೆ ಅಂದರೆ ಶಿವನಿಗಿಂತ ಭಿನ್ನವಾದದ್ದು ಎರಡನೆಯದ್ದು ಇನ್ಯಾವುದೂ ಇಲ್ಲವಾದ್ದರಿಂದ ಅವನೇ ಜ್ಯೇಷ್ಠ, ಅವನೇ ಕನಿಷ್ಠ ಅಂತ. ಲೌಕಿಕದ ಉದಾಹರಣೆಯನ್ನು ಗಮನಿಸಿ. ಯಾರೋ ಒಬ್ಬ ಅಪರಿಚಿತ ಬಂದು ಕೇಳಿದ, ಏನ್ ಸ್ವಾಮಿ ಇವನು ನಿಮ್ಮ ದೊಡ್ಡ ಮಗನೇ ಅಂತ ಪ್ರಶ್ನೆ ಮಾಡ್ದ. ಆಗ ಆ ಹುಡುಗನ ತಂದೆ ಹೇಳಿದ, ಇವನೇ ದೊಡ್ಡ ಮಗ, ಇವನೇ ಚಿಕ್ಕ ಮಗ ಅಂತ. ಯಾಕೆ ಹಾಗಂದ ಅವನು ಅಂದರೆ, ಇರುವವನು ಒಬ್ಬನೇ ಆದ್ದರಿಂದ ಇವನೇ ದೊಡ್ಡವನು, ಇವನೇ ಚಿಕ್ಕವನು ಅಂತ. ಹೀಗಾಗಿ ವಿಶ್ವವೆಲ್ಲ ಜಗನ್ಮಾತೆಯೇ ವ್ಯಾಪಿಸಿರುವಾಗ ಅವಳೇ ಪರ, ಅವಳೇ ಅಪರ ಅನ್ನುವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ. ಇನ್ನು ಎರಡನೆಯ ಅರ್ಥದಲ್ಲಿ ಪರಹ ಅಂತಂದ್ರೆ ಬೇರೆಯವನು, ಅಪರಹ ಅಂದ್ರೆ ಬೇರೆಯವನಲ್ಲ ನಾನು ಅನ್ನುವ ಅರ್ಥ. ಸ್ವಲ್ಪ ಗೊಂದಲಮಯವಾಗಬಹುದು, ಮತ್ತೊಮ್ಮೆ ಪ್ರಾರ್ಥನೆ, ಎಚ್ಚರಿಕೆಯಿಂದ ಗಮನಿಸಬೇಕು ಅಂತ. ಈಗ ನನ್ನ ಮುಂದೆ ಇರುವ ವ್ಯಕ್ತಿಯನ್ನ ನಾನು ಬೇರೆಯವನು ಅಂತ ಹೇಳಿ ಭಾವಿಸ್ತೇನೆ. ಹಾಗೆ ನಾನು ಬೇರೆ ನೀನು ಬೇರೆ ಅಂತ ಹೇಳಲಿಕ್ಕೂ ಆಧಾರವಾಗಿರುವುದು ಯಾವುದು ಅಂದರೆ ನನ್ನಲ್ಲಿ ಅವನಲ್ಲಿ ಎಲ್ಲರಲ್ಲೂ ಇರುವಂಥ ಅಖಂಡವಾದ ಚೈತನ್ಯ ಒಂದೇ. ನಾನು ಅಂತ ನನ್ನನ್ನು ಮುಟ್ಟಿಕೊಂಡು ಹೇಳುವಾಗ ಯಾವುದು ವಿಷಯವಾಗಿತ್ತೋ, ನೀನು ಅಂತ ಅವರು ತಮ್ಮನ್ನು ಮುಟ್ಟಿಕೊಂಡು ಹೇಳುವಾಗಲೂ ಅದೇ ವಿಷಯವಾಗಿರುತ್ತೆ. ಹಾಗಾಗಿ ಒಂದೇ ಅಖಂಡವಾದ ಚೈತನ್ಯವನ್ನ ಉಪಾಧಿಭೇದದಿಂದ ನಾನು, ನೀನು, ಅವನು ಅಥವಾ ಗಂಡು ಹೆಣ್ಣು ಅಂತ ಹೀಗೆ ನೋಡ್ತಾ ಇದ್ದೇವೆ. ಆದರೆ ಮೂಲಭೂತವಾಗಿ ನಾನು ಎಂಬ ಶಬ್ದದ ವಿಷಯವಾಗಲಿ ನೀನು ಅನ್ನುವ ಶಬ್ದದ ವಿಷಯವಾಗಲಿ ಒಂದೇ. ಆ ಒಂದೇ ಅನ್ನುವುದೇ ಅಖಂಡವಾದ ಚೈತನ್ಯ. ಹಾಗಾಗಿ ಆ ಚೈತನ್ಯವೇ ಪರ, ಆ ಚೈತನ್ಯವೇ ಅಪರ ಅಂತ ಅನಿಸಿಕೊಂಡಿದೆ. ಹಾಗಾಗಿ ಜಗನ್ಮಾತೆಯನ್ನ ಪರಾಪರ ಅಂತ ಹೇಳಿ ಕರೆದಿದ್ದಾರೆ. ಇದು ಎರಡನೆಯ ಅರ್ಥ. ಮೂರನೆಯ ಅರ್ಥದಲ್ಲಿ ಪರಾ ಅಂತಂದ್ರೆ ಪರಮಾತ್ಮ ಸ್ವರೂಪಳು ಅಂತ, ಅಪರ ಅಂತಂದ್ರೆ ಪ್ರಪಂಚ ಅಥವಾ ಪ್ರಕೃತಿ ಸ್ವರೂಪಳು ಅಂತ. ಹೀಗಾಗಿ ಅಮ್ಮ ಸೃಷ್ಟಿಗೆ ಅತೀತಳಾಗಿದ್ದಾಳಾದ್ದರಿಂದ ಅವಳು ಪರ, ಅಂದರೆ ಪರಬ್ರಹ್ಮ ಸ್ವರೂಪಿಣಿ. ಮತ್ತು ಸೃಷ್ಟಿಯಾದ ಈ ಪ್ರಪಂಚದಲ್ಲೂ ಪ್ರಕೃತಿ ರೂಪವಾಗಿ ಅವಳೇ ವ್ಯಾಪಿಸಿರುವುದರಿಂದ ಅಮ್ಮನನ್ನ ಅಪರ ಅಂತ ಹೇಳಿ ಕರೆದರು. ಹೀಗಾಗಿ ಸೃಷ್ಟಿಗೆ ಅತೀತಳೂ ಅವಳೇ, ಸೃಷ್ಟಿಯಲ್ಲಿ ವ್ಯಾಪಿಸಿರುವವಳು ಅವಳೇ. ಆದ್ದರಿಂದ ಅಮ್ಮನನ್ನ ಪರಾಪರ ಅಂತ ಹೇಳಿ ಕರೆದರು. ಗೀತಾಚಾರ್ಯನಾದ ಕೃಷ್ಣ ಹೀಗೆ ಹೇಳಿದ್ದಾನೆ, ಅಪರೇಯ ಮಿತಸ್ತ್ವನ್ಯಾಂ ಪ್ರಕೃತಿಂ ವಿದ್ಧಿಮೇ ಪರಾಂ ಜೀವಭೂತಾಂ ಮಹಾಬಾಹೋ ಯಏದಂ ಧಾರ್ಯತೆ ಜಗತ್ ಅಂತ. ಶರೀರಕ್ಕೆ ಸಂಬಂಧಿಸಿದ್ದು ಅಪರಾ ಪ್ರಕೃತಿ, ಮತ್ತೆ ಇದು ಜಡ. ಇದರಲ್ಲಿ ವ್ಯಾಪಿಸಿರುವಂತಹ ಚೈತನ್ಯವಾದ ಶಕ್ತಿಯೇ ಪರಾ. ಹೀಗಾಗಿ ಉಪಾಧಿಯಿಂದ ಕೂಡಿದಂತಹ ಜೀವವು ಪರಾಪರ ಅಂತ ಅನಿಸಿಕೊಳ್ಳುತ್ತೆ ಅಂತ. ಇನ್ನು ನಾಲ್ಕನೆಯ ಅರ್ಥದಲ್ಲಿ ಪರಾಪರ ವಿಭಾಗೇನ ದ್ವಿವಿಧ ಪ್ರಣವೋಮತಃ ಅಂತ ಹೇಳಿ ಉಪನಿಷತ್ಕಾರರು ಹೇಳಿದ್ದಾರೆ. ಪ್ರಣವದಲ್ಲೂ ಸಹ ಪರ ಹಾಗೂ ಅಪರ ಅಂತ ಎರಡಿದೆ ಅಂತ. ಪರಾಪ್ರಣವ, ಅಪರಾಪ್ರಣವ ಅಂತ. ನಾದಯುಕ್ತವಾಗಿ ಹೇಳುವ ಓಂಕಾರವೇ ಅಪರಾಪ್ರಣವ. ಮತ್ತೆ ಆ ಓಂಕಾರದಿಂದ ಪ್ರತಿಪಾದ್ಯನಾದ ಪರಮಾತ್ಮನನ್ನೇ ಪರಬ್ರಹ್ಮ ಎಂದು ಕರೆದರೂ ಅದೇ ಪರಪ್ರಣವ ಅಂತ. ಹೀಗಾಗಿ ಅಮ್ಮ ಓಂಕಾರ ರೂಪಿಣಿಯೂ ಹೌದು, ಓಂಕಾರದಿಂದ ತಿಳಿಯಲ್ಪಡಬಹುದಾದ ಪರಮಾತ್ಮಳೂ ಹೌದು ಅಂತ. ಹಾಗಾಗಿ ಅಮ್ಮ ಪರಾಪರ ಅಂತ ಅನಿಸಿಕೊಂಡಿದ್ದಾಳೆ. ಐದನೇ ಅರ್ಥದಲ್ಲಿ ಹಿಂದೆ ಹಲವು ನಾಮಗಳ ಹಿಂದೆ ನಾವು ಚರ್ಚೆ ಮಾಡಿದ್ದನ್ನು ನೆನಪು ಮಾಡಿಕೊಳ್ಳಿ. ಪರಾ, ಪಶ್ಯಂತಿ, ಮಧ್ಯಮ, ವೈಖರಿ ಅಂತ ಹೇಳಿ ಇದು ಮಾತಿನ ನಾಲ್ಕು ಹಂತಗಳು ಅಂತ. ನಾವು ಮಾತನಾಡಬೇಕು ಅನ್ನುವ ಮೊದಲ ದೆಸೆಯನ್ನೇ ಪರಾ ಅಂತ ಹೇಳಿ ಕರೆದಿದ್ದಾರೆ. ಇನ್ನು ಪಶ್ಯಂತಿ, ಮಧ್ಯಮ, ವೈಖರಿ ಅನ್ನುವಂಥ ಮೂರು ಹಂತವನ್ನು ಅಪರ ಅಂತ ಹೇಳಿ ಕರೆದಿದ್ದಾರೆ. ಈ ಎರಡೂ ಸೇರಿ ಪರಾಪರ ಅಂತ ಆಯಿತು ಅಂತ. ಈಗ ನೋಡಿ, ನಾವು ಮಾತನಾಡಬೇಕು ಎಂಬ ಮೂಲ ಚೈತನ್ಯವೇನಿದೆಯೋ ಅದನ್ನೇ ಪರ ಅಂತ ಹೇಳಿ ಕರೆದರು. ಅಂದರೆ ಚೈತನ್ಯವೇ ಪರ ಅಂತ ಆಯಿತು ಮೊದಲನೇ ಹಂತದಲ್ಲಿ. ಅದಾದ ಮೇಲೆ ಏನು ಮಾತನಾಡಬೇಕು ಎಂಬ ಭಾವ ಇದೆಯಲ್ಲ, ಅದನ್ನು ಪಶ್ಯಂತಿ ಅಂತ ಹೇಳಿ ಕರೆದರು. ಅದಕ್ಕೆ ತಕ್ಕ ಭಾಷೆ, ವಿಷಯ ಸಂಗ್ರಹವೇ ಮಧ್ಯಮ ಅನ್ನುವ ಹೆಸರಿನಿಂದ ಕರೆದರು.
ಅದನ್ನ ಹೊರಗಡೆ ವ್ಯಕ್ತಪಡಿಸುವಂತಹ ಕ್ರಮವನ್ನೇ ವೈಖರಿ ಅನ್ನುವ ಹೆಸರಿನಿಂದ ಕರೆದರು ಅಂತ. ಹೀಗಾಗಿ ಈ ಪಶ್ಯಂತಿ ಎಂಬ ಭಾವ, ಮಧ್ಯಮ ಎಂಬ ಭಾಷಾ ಹಾಗೂ ವಿಷಯಗಳು, ಹಾಗೆ ಮಾತನಾಡುವಂತಹ ಕ್ರಮ ಇದು ಪ್ರಪಂಚಕ್ಕೆ ಸಂಬಂಧಿಸಿದ್ದು ಅಂತಾಯಿತು. ಈ ಮೂರಕ್ಕೂ ಮೂಲವಾದಂಥ ಶಕ್ತಿಯೇ ಪರ ಚೈತನ್ಯ ರೂಪಳು ಅಂತ. ಹೀಗಾಗಿ ಪರ ಅನ್ನುವಂಥ ಚೈತನ್ಯ ಮೂಲಶಕ್ತಿ, ಅಪರ ಎಂಬತಕ್ಕಂಥ ಮಾತನಾಡುವಂಥ ಈ ಭಾವನಾ ಭಾಷಾ ಇತ್ಯಾದಿ ವಿಷಯ ಸಂಗ್ರಹವು ಎಲ್ಲವೂ ಸಹ ಅಪರ ಅಂತ ಆಯಿತು. ಹೀಗಾಗಿ ಜಗನ್ಮಾತೆಯೇ ವಾಗ್ದೇವತಾ ಸ್ವರೂಪಳಾಗಿ ಪರಾಪರ ಅಂತ ಹೇಳಿ ಅನಿಸಿಕೊಂಡಿದ್ದಾಳೆ ಅಂತ. ಆರನೆಯ ಅರ್ಥದಲ್ಲಿ ಉಪನಿಷತ್ಕಾರರು ಹೇಳ್ತಾರೆ, ದ್ವೇ ಬ್ರಹ್ಮಣಿ ವೇದಿತವ್ಯೇ ಮೂರ್ತಂಚ ಅಮೂರ್ತಂಚ ಅಂತ ಹೇಳಿ. ಮತ್ತೊಂದು ಕಡೆಯಲ್ಲಿ ಏತದ್ವೇ ಸತ್ಯಕಾಮ ಪರಂಚ ಪರಂಚೇತಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಆ ಭಗವತ್ ಶಕ್ತಿಗೆ ರೂಪ ಇದೆ, ಆ ಭಗವತ್ ಶಕ್ತಿಗೆ ರೂಪ ಇಲ್ಲ, ಎರಡನ್ನೂ ಹೇಳ್ತಾ ಇದ್ದಾರೆ. ರೂಪಸಹಿತವಾದ ಪೂಜೆಯನ್ನೇ ಅಪರಾಭಕ್ತಿ ಅಂತ ಕರೆದರು, ಅದನ್ನೇ ಅಪರಬ್ರಹ್ಮೋಪಾಸನೆ ಅನ್ನುವ ಹೆಸರಿನಿಂದ ಕರೆದರು. ರೂಪರಹಿತವಾದ ಜ್ಞಾನತತ್ವದಿಂದ ಪರತತ್ವದಲ್ಲಿ ಲೀನವಾದಾಗ ಅದು ಪರಬ್ರಹ್ಮೋಪಾಸನೆ ಅಂತಾಗತ್ತೆ. ಹಾಗಾಗಿ ಅಮ್ಮ ಸಗುಣವೂ ಹೌದು, ನಿರ್ಗುಣವೂ ಹೌದು ಅಂತ. ಹೀಗಾಗಿ ಅಮ್ಮನನ್ನ ಪರಾಪರ ಅಂತ ಕರೆದರು. ಏಳನೇ ಅರ್ಥದಲ್ಲಿ ಶ್ರೀವಿದ್ಯೆಗೆ ಸಂಬಂಧಿಸಿದಂಥ ಒಂದು ಅದ್ಭುತವಾದ ವಿಚಾರವನ್ನು ಹೇಳ್ತಾ ಇದ್ದಾರೆ. ಅಮ್ಮನ ಉಪಾಸನೆ ಮಾಡುವಾಗ ಪರಾ, ಅಪರಾ, ಪರಾಪರ ಅನ್ನುವ ಮೂರು ಬಗೆಯಲ್ಲಿ ಹೇಳಿದ್ದಾರೆ. ಪರ ಅಂದರೆ ಸಾಕಾರ, ಹೊರಗೆ ಇರಬಹುದಾದಂಥ ಮೂರ್ತಿ ಪೂಜೆ ಅಂತ. ಅಪರ ಅಂದರೆ ಚಕ್ರೋಪಾಸನೆ ಅಂತ. ಮೂರನೆಯದು ಪರಾಪರ ಅಂದರೆ ಸ್ವಪ್ರಭಾವ ಅಂತ. ಈಗಾಗಲೇ ಹೇಳಿದಂತೆ ಪರ ಅಂತಂದ್ರೆ ಸರ್ವ ಪ್ರಚುರ ಗೋಚರಂ ಪರ ಅಂತ ಹೇಳಿದ್ದಾರೆ. ಬಹಳಷ್ಟು ಜನಗಳು ಇದನ್ನೇ ಅವಲಂಬಿಸುವಂಥದ್ದು ಅಂತ. ಎಂದರೆ ಮೂರ್ತಿ ಪೂಜೆ, ಚಿತ್ರಪಟದಲ್ಲಿ ಅಮ್ಮನನ್ನ ಪೂಜೆ, ಕಲಶದಲ್ಲಿ ಅಮ್ಮನನ್ನ ಆವಾಹನೆ ಮಾಡಿ ಪೂಜೆ, ಹೀಗಾಗಿ ಸಾಕಾರ ಮೂರ್ತಿಯನ್ನ ಪೂಜೆ ಮಾಡುವಂಥವರೇ ಬಹಳಷ್ಟು ಜನ ಇರ್ತಾರೆ. ಹೀಗೆ ಪೂಜೆ ಮಾಡುವಂತಹ ಭಕ್ತರು ಅಮ್ಮನನ್ನ ಮಹತ್ತು ಅಂತ ಭಾವಿಸ್ತಾರೆ. ತಾವು ಅಮ್ಮನ ಮುಂದೆ ಪುಟ್ಟದಾದ ಶಿಶು, ಸಣ್ಣ ಭಕ್ತ ಅಂತ ಅನಿಸ್ಕೊಳ್ತಾರೆ. ಹೀಗಾಗಿ ಆಶ್ರಯ ಭಾವವನ್ನು ಹೊಂದಿರ್ತಾರೆ. ಈ ಭಕ್ತಿಯನ್ನ ಪರಾ ಅಂತ ಹೇಳಿ ಕರೆದರು. ಎರಡನೆಯದಾಗಿ ಆ ಪರಾಶಕ್ತಿಯನ್ನ ಚಕ್ರದಲ್ಲಿ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡುವಂಥದ್ದು ಅಂತ ಇದನ್ನ ಅಪರಾಪೂಜೆ ಅಂತ ಹೇಳಿ ಕರೆದರು. ಇನ್ನು ಮೂರನೆಯದನ್ನ ಸರ್ವವ್ಯಾಪಕಳಾದ ಅಮ್ಮ ನನ್ನಲ್ಲೇ ಚಿಚ್ಚಕ್ತಿಯಾಗಿ ಸ್ವಯಂ ಪ್ರಕಾಶಕಳಾಗಿ ಇದ್ದು ಅವಳೇ ನನ್ನ ಶರೀರವನ್ನು ಬೆಳಗುತ್ತಾ ಇದ್ದಾಳೆ, ಚಟುವಟಿಕೆಯಿಂದ ಇರುವಂತೆ ಮಾಡ್ತಾ ಇದ್ದಾಳೆ ಅಂತ ತಿಳಿದು ಒಳಬಗೆಯಲ್ಲಿ ಆಕೆಯನ್ನು ಉಪಾಸನೆಯನ್ನು ಮಾಡುವುದನ್ನೇ ಪರಾಪರ ಉಪಾಸನೆ ಅಂತ ಹೇಳಿ ಕರೆದಿದ್ದಾರೆ ಮತ್ತು ಉಪಾಸನೆಗಳಲ್ಲೆಲ್ಲ ಅತ್ಯಂತ ಶ್ರೇಷ್ಠವಾದದ್ದು ಅಂತ ಹೇಳಿದ್ದಾರೆ. ಹೀಗಾಗಿ ಭಕ್ತರಿಗೆ ಅಮ್ಮ ಸಗುಣ ರೂಪದಲ್ಲೂ ಅನುಗ್ರಹ ಮಾಡ್ತಾಳೆ, ಚಕ್ರೋಪಾಸನೆ ಮಾಡಿದರೂ ಅನುಗ್ರಹ ಮಾಡ್ತಾಳೆ. ಹಾಗೆ ಒಳಬಗೆಯಲ್ಲಿ ಇರಬಹುದಾದ ಚೈತನ್ಯ ರೂಪಳನ್ನ ದರ್ಶನ ಮಾಡುವಂಥದ್ದು, ಅನುಭವಕ್ಕೆ ತರುವಂತೆ ಸಾಧನೆ ಮಾಡುವಂಥ ಭಕ್ತರನ್ನೂ ಸಹ ಜಗನ್ಮಾತೆ ಅನುಗ್ರಹಿಸ್ತಾಳೆ ಅಂತ ಹೇಳ್ತಾ ಇದ್ದಾರೆ. ಎಂಟನೆಯ ಅರ್ಥದಲ್ಲಿ ವಿದ್ಯೆಯಲ್ಲಿ ಎರಡು ಭಾಗ, ಒಂದು ಪರಾವಿದ್ಯೆ, ಎರಡನೆಯದು ಅಪರಾವಿದ್ಯೆ ಅಂತ. ಅಪರಾ ಅಂತಂದ್ರೆ ಲೌಕಿಕವಾದ ವಿದ್ಯೆಗಳು, ಅದು ವೇದದಿಂದ ಹಿಡಿದು ನಾವು ಕಲಿಯುವಂಥ ಸಾಮಾನ್ಯವಾದ ಶಾಲೆಯಲ್ಲಿ ಕಲಿಯುವಂಥ ವಿದ್ಯೆಗಳು ಯಾವುದೇ ಆಗಿರಬಹುದು, ಎಲ್ಲವೂ ಅಪರಾವಿದ್ಯೆಯೇ ಆಗಿರುತ್ತೆ. ಇದೆಲ್ಲ ಕೇವಲ ಹೊಟ್ಟೆಪಾಡಿಗೆ, ಭುಕ್ತಯೇ ನತು ಮುಕ್ತಯೇ ಅಂತ. ಹಾಗಾದ್ರೆ ಮುಕ್ತಿಗೇನಯ್ಯ ಬೇಕು, ಪರಾವಿದ್ಯೆಗೇನು ಬೇಕು ಅಂದರೆ ವೇದಾಂತ ಚಿಂತನೆಯೊಂದೇ. ಅದು ಜೀವನು ಬ್ರಹ್ಮಭಾವವನ್ನು ಹೊಂದುವಂಥ ವಿದ್ಯೆ ಅಂತ. ಈ ಶರೀರದ ಎಲ್ಲ ತಾದಾತ್ಮ್ಯವನ್ನು ಬಿಟ್ಟು ಅಹಂ ಬ್ರಹ್ಮಾಸ್ಮಿ ಅನ್ನುವ ಹಂತಕ್ಕೆ ಹೋಗಬಹುದಾದಂಥ ಆ ವಿಶೇಷವಾದ ವಿದ್ಯೆಯೇ ಪರಾವಿದ್ಯೆ. ಆ ಸ್ವರೂಪಳಾಗಿ ಜಗನ್ಮಾತೆ ಇದ್ದಾಳೆ. ಹೀಗಾಗಿ ಪರಾವಿದ್ಯೆಯೂ ಅವಳೇ, ಅಪರಾವಿದ್ಯೆಯೂ ಅವಳೇ, ಎರಡೂ ಸ್ವರೂಪದಲ್ಲೂ ಅವಳೇ ಇದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಆತ್ಮೀಯರೇ, ಹೀಗೆ ವೇದ ವೇದಾಂತಗಳಲ್ಲಿ ಪ್ರತಿಷ್ಠಳಾದಂತಹ ಜಗನ್ಮಾತೆ ಪರಾಪರ ವಿದ್ಯಾ ಸ್ವರೂಪಳಾಗಿರುವಂತಹ ಜಗನ್ಮಾತೆಯ ಪಾದಾರವಿಂದಗಳಲ್ಲಿ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.